ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಪ್ರಥಮ ಬಿ ಎ ಬಿ ಕಾಂ ಅವರಿಗೆ ಇರುವಂತಹ ಕನ್ನಡ ಭಾಷಿಕ ಹೊಸಗನ್ನಡ ಕವಿತೆಗಳು ಮತ್ತು ನಾಟಕದಲ್ಲಿರುವಂತಹ ವಿಚಾರಗಳ ಬಗ್ಗೆ ತಿಳ್ಕೊಳ್ಳುವ. ನೀವು ಕೇಳಿದರೆ ಇದರಲ್ಲಿ ಸಂದರ್ಭ ಸ್ವಾರಸ್ಯ ಪ್ರಶ್ನೆಗಳು ಇದೆಯೇ ಎಂದು. ಹೌದು, ಖಂಡಿತವಾಗಿಯೂ ಕೂಡ ಹೊಸಗನ್ನಡ ಕವಿತೆ ಮತ್ತು ನಾಟಕ ಭಾಗದಿಂದಲೇ ಸಂದರ್ಭ ಸಹಿತ ಪ್ರಶ್ನೆ, ಸಂದರ್ಭ ಸ್ವಾರಸ್ಯ ಬರೀಲಿಕ್ಕೆ ಕೊಡುವಂಥದ್ದು ಹೊಸಗನ್ನಡದ ಕವಿತೆ ಮತ್ತು ನಾಟಕದಿಂದಲೇ. ಪ್ರಬಂಧ ಮತ್ತು ಆಡಳಿತ ಕನ್ನಡದಲ್ಲಿ ಅದು ಯಾವುದೂ ಕೂಡ ಇಲ್ಲ. ಆದ್ದರಿಂದ ಹೊಸಗನ್ನಡದ ಕವಿತೆ ಮತ್ತು ನಾಟಕದಲ್ಲಿ ಅರ್ಥಗಳನ್ನು ಕೇಳ್ತಾರೆ, ಸಂದರ್ಭ ಸಹಿತ ಕೇಳ್ತಾರೆ, ಸಂದರ್ಭ ಸ್ವಾರಸ್ಯವನ್ನು ಕೂಡ ಕೇಳ್ತಾರೆ. ನೀವು ಕೇಳಿದರೆ ಈ ಸಂದರ್ಭ ಸಹಿತ ಸಂದರ್ಭ ಸ್ವಾರಸ್ಯವನ್ನು ಯಾವ ರೀತಿ ಬರಿಬೇಕು ಎನ್ನುವಂತಹ ಒಂದು ವಿಚಾರ ನಿಮ್ಮಲ್ಲಿ ಇದೆ. ವಿಭಾಗ ಎಯಲ್ಲಿ ಈಗಾಗಲೇ ನಿಮಗೆ ಗೊತ್ತಿದೆ ಸಂದರ್ಭ ಸಹಿತ ಬರುವಂಥದ್ದು. ಇದು ಹೊಸಗನ್ನಡದ ಕವಿತೆಯಿಂದ, ಮತ್ತೊಂದು ನಾಟಕದಿಂದ. ಇದರಲ್ಲಿ ಒಂದನ್ನು ಬರಿಬೇಕು, ಇದರಲ್ಲಿ ಒಂದನ್ನು ಬರಿಬೇಕು. ಎರಡಕ್ಕೂ ಕೂಡ ನಾಲ್ಕು ನಾಲ್ಕು ಅಂಕಗಳು. ನೀವು ಒಂದು ಪುಟದಷ್ಟಾದರೂ ಕೂಡ ಸಂದರ್ಭ ಸಹಿತ ವಿವರಣೆಯನ್ನು ಕೊಡಿ. ಇನ್ನು ಅರ್ಥಗಳು ಬರ್ತದೆ. ಇದು ಕಾವ್ಯದಿಂದ ಹಾಗೆ ನಾಟಕ ಎರಡರಿಂದಲೂ ಕೂಡ ಅವರು ಸೇರಿಸಿ ಕೊಡುವಂತಹ ಅರ್ಥಗಳು. ಸಂದರ್ಭ ಸ್ವಾರಸ್ಯ, ಸಂದರ್ಭ ಸ್ವಾರಸ್ಯವನ್ನು ಕೂಡ ಹಾಗೆ ಕವಿತೆಯಿಂದ ಒಂದು ಸಾಲುಗಳನ್ನು ಕೊಡುವಂಥದ್ದು, ಹಾಗೆಯೇ ನಾಟಕದಿಂದಲೂ ಕೂಡ ಒಂದು ಸಾಲನ್ನು ಕೊಡುವಂಥದ್ದು. ಇದಕ್ಕೆ ಕೊಡುವಂತಹ ಅಂಕ ಎರಡು ಅಂಕ, ಒಂದು ಉತ್ತರಕ್ಕೆ ಎರಡು ಅಂಕ. ಆದ್ದರಿಂದ ನೀವು ಒಂದು ಪುಟದಷ್ಟು ಉತ್ತರ ಪತ್ರಿಕೆಯಲ್ಲಿ ಅರ್ಧದಷ್ಟು ನೀವು ಬರೀರಿ, ಅರ್ಧದಷ್ಟು ಉತ್ತರವನ್ನು ಬರೀರಿ. ಅದನ್ನು ಸ್ವಲ್ಪ ವಿವರಣೆಯನ್ನು ಜಾಸ್ತಿ ಕೊಡಿ, ಆವಾಗ ನಿಮಗೆ ಅಲ್ಲಿ ಬರೀಲಿಕ್ಕೆ ಆಗ್ತದೆ. ಇನ್ನು ತುಂಬ ಜನರ ಒಂದು ಪ್ರಶ್ನೆ, ಸಂದರ್ಭ ಸ್ವಾರಸ್ಯವನ್ನು ಯಾವ ರೀತಿ ಬರೆಯುವಂಥದ್ದು, ಒಂದು ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು. ಆ ಕಾರಣಕ್ಕಾಗಿ ನಿಮ್ಮ ಒಂದು ಗೊಂದಲ ನಿವಾರಣೆ ಆಗಬೇಕು ಎನ್ನುವ ಕಾರಣದಿಂದಾಗಿ ನಾನು ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೇನೆ. ಸಂದರ್ಭ ಸ್ವಾರಸ್ಯವನ್ನು ಯಾವ ರೀತಿ ಬರೆಯುವಂಥದ್ದು, ಈಗ ಉದಾಹರಣೆ ನಾನೀಗ ನಿಮಗೆ ಹೇಳ್ತೇನೆ. ಸಂದರ್ಭ ಸಹಿತ ಇಲ್ಲಿ ಇಲ್ಲಿ ಪದ್ಯವನ್ನು ಕೊಟ್ಟಿದ್ದಾರೆ ನೋಡಿ. ಈ ಸಾಲುಗಳನ್ನು ಪದ್ಯವನ್ನು ಕೊಟ್ಟಿದ್ದಾರೆ, ಈ ಸಾಲು ಪದ್ಯವನ್ನು ಕೊಟ್ಟಿದ್ದಾರೆ. ಇದು ಎರಡರಲ್ಲಿ ಒಂದನ್ನು ನೀವು ಬರೀಲೇಬೇಕು ಕಂಪಲ್ಸರಿಯಾಗಿ. ನ ನೀವು ಆ ಪದ್ಯದ ಸಾಲನ್ನು ಸರಿಯಾಗಿ ಓದ್ಕೊಳ್ಳಿ. ಓದ್ಕೊಂಡಾಗ ನಾವು ಸಂದರ್ಭ ಈ ಪದ್ಯದ ಸಾರಾಂಶವನ್ನು ಕಲ್ತಿರ್ತೇವೆ. ಯಾರೆಲ್ಲ ಎಲ್ಲ ಪದ್ಯದ ಸಾರಾಂಶವನ್ನು ಕಲ್ತುಕೊಂಡಿರ್ತೀರೋ ಆವಾಗ ನಿಮಗೆ ಅದು ಯಾವ ಪದ್ಯದಿಂದ ಬಂದಿದೆ ಅಂತ ಆ ಪದ್ಯದ ಸಾಲು ಒಂದು ಸಾಲು ನೋಡಿದ ತಕ್ಷಣ ಗೊತ್ತಾಗ್ತದೆ ಸ್ನೇಹಿತರೆ. ಇವಾಗ ನೀವು ಇಲ್ಲಿ ಓದ್ತಾ ಇದ್ದೀರಿ ಅಂತ ಹೇಳ್ಕೊಳ್ಳೋ, ಅದನ್ನು ಬಿಟ್ಟು ಬಿಡಿ, ಈ ಸಾಲನ್ನು ನೋಡಿ. ಇದು ಎರಡರಲ್ಲಿ ನೀವು ಯಾವುದನ್ನು ಕೂಡ ಬರಿಬೋದು, ಎರಡನ್ನು ಕೂಡ ಒಮ್ಮೆ ನೋಡಿಕೊಳ್ಳಿ. ನಾವು ಈಗಾಗಲೇ ಪುನರಾವರ್ತನಾ ಅಭ್ಯಾಸದಲ್ಲಿ ಘಟಕ ಒಂದನ್ನು ಈಗಾಗಲೇ ಮಾಡಿದ್ದೇವೆ, ಹಾಗೆ ಘಟಕ ಎರಡನ್ನು ಕೂಡ ನಾವು ಈಗಾಗಲೇ ಕಲ್ತಿದ್ದೇವೆ. ಒಟ್ಟು ಎಂಟು ಪದ್ಯದ ಸಾರಾಂಶವನ್ನು ನಾವು ಸರಳವಾಗಿ ಸುಲಭವಾಗಿ ಕಲ್ತಿದ್ದೇವಲ್ವಾ.
ಯಾರೆಲ್ಲ ಅದರ ಬಗ್ಗೆ ಕೇಳ್ಕೊಂಡಿದ್ದೀರೋ ಅವರಿಗೀಗ ಗೊತ್ತಿರ್ತದೆ ಯಾವ ಯಾವ ಪದ್ಯದಲ್ಲಿ ಯಾವ ವಿಚಾರ ಇದೆ ಎನ್ನುವಂಥದ್ದು. ಇಲ್ಲಿ ನೋಡಿ, ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿಯಬಹುದು, ಯಾರಲ್ಲಿಯೂ ಇಲ್ಲ ಶಿವನ ಹುಚ್ಚು, ಸಿಕ್ಕಿದ್ದು ಸಿಕ್ಕಷ್ಟು ಮುಕ್ಕಿ ಕಣ್ಮರೆಯಾಗಿ ಬದುಕಿರುವ ಇಲಿಗಳೇ ಇಲ್ಲಿ ಹೆಚ್ಚು. ಇಲ್ಲಿ ಬೆಕ್ಕು ಅಂತ ಬಂದ ತಕ್ಷಣ ಇಲಿ ಇಲಿ ಅಂತ ಬಂದಿದೆ, ಆಮೇಲೆ ಬಿಲ್ವ ಮಠ ಅಂತ ಬಂದಿದೆ. ಶಿವ, ಬಿಲ್ವ ಮಠ, ಇಲಿ. ಬೆಕ್ಕು ಕೊಡಲಿಲ್ಲ ಅವರು. ಬೆಕ್ಕು ಅಂತ ಬಂದ ತಕ್ಷಣ ನಮಗೆ ಅದು ದಾಸಿಮಯ್ಯ ಅಂತ ಬೆಕ್ಕು ಅಂತ ಗೊತ್ತಾಗ್ತದಲ್ವಾ. ಇಲ್ಲಿ ನಿಮಗೆ ದಾಸಿಮಯ್ಯ ಮತ್ತು ಬೆಕ್ಕು ಕ ಕವಿತೆಯ ಸಾರಾಂಶವನ್ನು ಸರಿಯಾಗಿ ಕಲ್ತವರಿಗೆ ಈ ಒಂದು ಸಾಲು ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ತದೆ ಬಿಲ್ವ ಮಠ ಅಂತ ಬಂದಿರುವಂಥದ್ದು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಲ್ಲಿ ಮಾತ್ರ ಬಂದಿರುವಂಥದ್ದು. ಆದ್ದರಿಂದ ಇದನ್ನು ಯಾವ ರೀತಿ ಬರಿಬೇಕು? ಇವಾಗ ನಿಮಗೆ ಆ ಕವಿತೆಯ ಹೆಸರು ಕೂಡ ನೆನಪಲ್ಲಿರಬೇಕು, ಕವಿಯ ಹೆಸರನ್ನು ಕೂಡ ನೆನಪಲ್ಲಿರಬೇಕು. ಆರಂಭದಲ್ಲಿ ನೀವು ಒಂದು ಸಾಲನ್ನು ಬರೀರಿ, ಇದರ ಇದರ ಒಂದು ಸಾಲನ್ನು ಬರೀರಿ. ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿಬಹುದು ಮಠವಾಗಿರಬಹುದು ಎನ್ನುವ ಸಾಲನ್ನು ಬರೆದು ನಂತರ ಒಂದು ಲೈನ್ ಬಿಟ್ಟು ಕೆಳಗೆ ಬರೀರಿ. ಈ ಒಂದು ಸಂದರ್ಭ ಸಹಿತ ಈ ಒಂದು ಸಂದರ್ಭ ಸಹಿತ ಸಾಲನ್ನು ದಾಸಿಮಯ್ಯ ಮತ್ತು ಬೆಕ್ಕು ಎನ್ನುವ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಸು ರಂ ಎಕ್ಕುಂಡಿಯವರು ಬರೆದಿದ್ದಾರೆ. ಈ ರೀತಿಯಾಗಿ ಪ್ರತಿಯೊಂದು ಸಂದರ್ಭ ಸಹಿತ ಬರಿಬೇಕಾದರೆ ಇದೇ ರೀತಿಯಾಗಿ ನೀವು ಬರಿಬೇಕು. ಆ ಒಂದು ಸಾಲು ಇರಲೇಬೇಕು, ಕವಿತೆಯ ಹೆಸರು ಆಮೇಲೆ ಕವಿಯ ಹೆಸರು. ಒಂದು ವೇಳೆ ನಾನು ಮತ್ತೆ ಹೇಳ್ತೇನೆ, ಒಂದು ವೇಳೆ ನಿಮಗೆ ಇದರಲ್ಲಿ ಸಾಲುಗಳು ಯಾವ ಪದ್ಯದಿಂದ ಗೊತ್ತಾಗಿದೆ ಆದರೂ ಕೂಡ ಪದ್ಯದ ಹೆಸರು ನೆನಪಿಲ್ಲ ಅಂತ ಇಟ್ಕೊಳ್ಳುವ. ಒಂದು ವೇಳೆ ಒಂದು ವೇಳೆ ನಿಮಗೆ ನೆನಪಿಲ್ಲ ಅಂತಾದರೆ ನೀವೇನು ಮಾಡಬೇಕು, ಈ ಒಂದು ಸಾಲು ಇದು ಯಾವಾಗಲೂ ಕೊಡುವುದು ಕವಿತೆಯಿಂದ ಅಲ್ವಾ, ಆವಾಗ ನೀವು ಬರೀಬೇಕು ಈ ಸಾಲನ್ನು ಅಥವಾ ಈ ಕವಿತೆಯನ್ನು ಹೊಸಗನ್ನಡ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಹೊಸಗನ್ನಡದ ಕವಿತೆಯಲ್ಲಿ ಇದನ್ನು ಈ ಪದ್ಯವ ಈ ಕವಿತೆಯ ಸಾಲನ್ನು ಕಾಣ್ಬೋದು ಅಂತ ಕಾಣ್ಬೋದು ಅಂತ ಆ ರೀತಿಯಾಗಿ ಬರಿಬೇಕು. ಒಂದು ವೇಳೆ ಆ ಕವಿತೆಯ ಹೆಸರು ನಿಮಗೆ ನೆನಪಿಗೆ ಬಾರ್ ನೆನಪಿಗೆ ಬಾರದೇ ಇದ್ದಾಗ ಮಾತ್ರ ನಾನು ಹೇಳ್ತಾ ಇರುವಂಥದ್ದು. ಒಂದು ವೇಳೆ ನೆನಪಿಗೆ ಬಾರದಿದ್ದಾಗ ಆ ರೀತಿ ಮಾಡ್ಕೊಳ್ಳಿ. ಹೊಸಗನ್ನಡದ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಸರಿಯಾಗಿ ನಿಮಗೆ ಕವಿತೆ ನೆನಪಿದೆ ಅಂತಾದರೆ ದಾಸ್ ಈ ಒಂದು ಸಾಲನ್ನು ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯನ್ನು ಬರೆದವರು ಸೂರಂ ಎಕ್ಕುಂಡಿ ಅಂತ ಬರೀರಿ. ಅಷ್ಟು ಬರೆದಾದ ನಂತರ ನೀವೇನು ಮಾಡಬೇಕು, ಈ ಸಾಲುಗಳನ್ನು ನೀವು ಈ ಸಾಲುಗಳನ್ನು ಏನು ಮಾಡಬೇಕು, ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನು ವಿವರಣೆ ಮಾಡ್ತಾ ಹೋಗಿ. ದಾಸಿಮಯ್ಯ ಮತ್ತು ಬೆಕ್ಕು ಕವಿತೆಯ ಸಾರಾಂಶ ನಿಮಗೆ ಎಷ್ಟೆಲ್ಲ ಗೊತ್ತಿದೆ ಎಲ್ಲ ಸಾರಾಂಶವನ್ನು ಬರಿತಾ ಹೋಗಿ. ಅದರ ಜೊತೆಗೆ ಅವರು ಕೊಟ್ಟಿರುವಂತಹ ಸಾಲನ್ನು ಕೂಡ ಸೇರಿಸ್ತಾ ಅದರನ್ನು ಕೂಡ ಸ್ವಲ್ಪ ವಿವರಿಸ್ತಾ ಬರೀರಿ. ಬಿಲ್ವ ಮಠ ಈಗೀಗ ಬಿಲದ ಮಠವಾಗಿರಬಹುದು, ಯಾರಲ್ಲಿಯೂ ಇಲ್ಲ ಶಿವನ ಹುಚ್ಚು. ಅಂದರೆ ಇಲ್ಲಿ ಲೇಖಕರು ವಿವರಿಸ್ತಾ ಇರುವಂಥದ್ದು ಎಲ್ಲರೂ ಕೂಡ ಶಿವನನ್ನು ಮೆಚ್ಚಿಸಬೇಕು ಅಂತ ಹೇಳಿ ಬಿಲ್ವ ಮಠಕ್ಕೆ ಹೋಗಿ ಅಲ್ಲಿ ಪೂಜೆ ಹವನ ಪುರಸ್ಕಾರಗಳನ್ನೆಲ್ಲ ಮಾಡ್ತಾ ಇರ್ತಾರೆ. ಆದರೆ ಈಗೀಗ ಏನಾಗಿದೆ, ಈ ಒಂದು ಮಠ ಶಿವನ ಹುಚ್ಚಿಗಿಂತಲೂ ಹೆಚ್ಚೇನಾಗಿದೆ ಅಂದರೆ ಬಿಲದ ಒಂದು ಇಲಿಗಳೇ ಹೆಚ್ಚಾಗಿ ಕಾಣ್ತಾ ಇದೆ. ಇಲಿಗಳನ್ನು ಹಿಡಿಲಿಕ್ಕೆ ಅಲ್ಲಿಗೆ ಬೆಕ್ಕುಗಳು ಬರ್ತಾ ಇದೆ. ಈ ರೀತಿಯಾಗಿ ವಿವರಿಸ್ತಾ ಹೋಗಿ ಆ ಸಾರಾಂಶದ ಬಗ್ಗೆ ನಿಮಗೆ ಎಷ್ಟು ಸಾಧ್ಯವೋ ಅಷ್ಟನ್ನೆಲ್ಲ ಬರಿತಾ ಹೋಗಿ ಸ್ನೇಹಿತರೆ. ಒಂದು ಪುಟ ಆಗುವಷ್ಟಾದರೂ ಕೂಡ ನೀವು ಬರಿಬೇಕಾಗ್ತದೆ. ಅಷ್ಟು ಬೇಗ ಬೇಗ ಫಾಸ್ಟಾಗಿ ಬರಿಬೇಕು. ಕನ್ನಡ ಪರಿಶ್ ಪರೀಕ್ಷೆಯನ್ನು ಆದಷ್ಟು ಬೇಗ ಬರಿತಾ ಹೋಗಬೇಕು ಸ್ನೇಹಿತರೆ, ಇಲ್ಲಾಂದರೆ ನಮಗೆ ಸಮಯ ಸಾಕಾಗೋದಿಲ್ಲ. ಮೊದಲೇ ಆರಂಭದಿಂದಲೇ ನೀವು ಯೋಚನೆ ಮಾಡಿ, ಯೋಚನೆ ಮಾಡ್ತಾ ಮಾಡ್ತಾ ತುಂಬಾ ಲೇಟ್ ಮಾಡಬೇಡಿ. ಆದಷ್ಟು ಬೇಗ ಎಲ್ಲವನ್ನು ಬರಿತಾ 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 ಹೋಗಿ, ಎಷ್ಟು ಸಾಧ್ಯವೋ ಅಷ್ಟು ಬರಿತಾ ಹೋಗುವಂಥದ್ದು. ವಿವರಣೆ ನಿಮಗೆ ಅದೇ ರೀತಿಯಲ್ಲಿರಬೇಕು, ಇದೇ ರೀತಿಯಲ್ಲಿರಬೇಕು ಅಂತ ಯಾವುದೇ ನಿಯಮ ಇಲ್ಲ, ಆಯಿತಾ? ಹಾಗೆ ನೀವೇನು ಮಾಡಿ, ಸಮಯವನ್ನು ಹಾಳು ಮಾಡದೆ ಬೇಗ ಬೇಗ ಬರಿತಾ ಹೋಗಿ. ಇಲ್ಲಾಂದರೆ ಲಾಸ್ಟ್ ಪ್ರಶ್ನೆಗೆ, ಅಂದರೆ ವಿಭಾಗ ಸಿಯ ಪ್ರಶ್ನೆಗೆ ನಮಗೆ ಉತ್ತರವನ್ನು ಬರೀಲಿಕ್ಕೆ ಅಲ್ಲಿ ಸಮಯವೇ ಇರುವುದಿಲ್ಲ. ಆದ್ದರಿಂದ ಇಲ್ಲಿ ನನಗೆ ಆದಂಥ ಅನುಭವ ನಾನು ನಿಮಗೆ ಹೇಳ್ತಾ ಇರುವಂಥದ್ದು. ನಮಗೆ ಯಾರು ಕೂಡ ಅದನ್ನು ಹೇಳಲಿಕ್ಕೆ ಇಲ್ಲದಿದ್ದಂತಹ ಪರಿಸ್ಥಿತಿಯಲ್ಲಿ ಏನಾಗಿತ್ತು ಅಂದರೆ, ಲಾಸ್ಟಿನ ಪರೀಕ್ಷೆ ಅಂದರೆ ಆರಂಭದಲ್ಲಿ ಫಸ್ಟಿಗೆ ನಾನು ಪ್ರಥಮ ಬಿ ಎಗೆ ಸೇರಬೇಕಾದ್ರೆ ನಮಗೆ ಅದನ್ನು ಹೇಳಲಿಕ್ಕೆ ಯಾರೂ ಕೂಡ ಇರಲಿಲ್ಲ. ಆವಾಗ ನನಗೇನಾಯಿತು ಅಂದರೆ ಕೊನೆಯ ಪ್ರಶ್ನೆಗೆ ಉತ್ತರವನ್ನು ಬರೀಲಿಕ್ಕೆ ಸಮಯ ತುಂಬಾ ಕಡಿಮೆ ಇತ್ತು. ಅದಾದ ನಂತರ ತುಂಬಾ ಫಾಸ್ಟಾಗಿ ಬರಿಬೇಕಿತ್ತು. ಆವಾಗ ನಮಗೆ ಸಮಯ ಸಿಗ್ತದೆ, ಇಲ್ಲ ಅಂತಾದರೆ ತುಂಬಾ ಗಡಿಬಿಡಿ ಆಗ್ತದೆ, ಓದಿದ್ದು ಕೂಡ ಮರ್ತೋಗ್ತದೆ, ಸ್ವಲ್ಪ ಟೆನ್ಷನ್ ಕೂಡ ಆಗ್ತದೆ. ಆದ್ದರಿಂದ ಸ್ವಲ್ಪ ಫಾಸ್ಟಾಗಿ ಬರಿತಾ ಹೋಗಿ ಸ್ನೇಹಿತರೆ. ಇವಿಷ್ಟು ಸಂದರ್ಭ ಸಹಿತ ವಿವರಿಸಲಿಕ್ಕೆ. ಅದೇ ರೀತಿಯಾಗಿ ಸಂದರ್ಭ ಸ್ವಾರಸ್ಯ ಕೂಡ ಹಾಗೆ, ಅದು ಕೂಡ ಏನೂ ಕೂಡ ವ್ಯತ್ಯಾಸ ಇಲ್ಲ. ಅಲ್ಲಿ ಕೂಡ ಆ ಸಾಲನ್ನು ಒಮ್ಮೆ ನೋಡ್ಕೊಳ್ಳಿ. ಬೊಮ್ಮಗಿರಿಯ ಪುಷ್ಪಗಿರಿಯ, ಬೊಮ್ಮಗಿರಿ ಪುಷ್ಪಗಿರಿ ನಾನು ಈಗಾಗಲೇ ನಿಮಗೆ ತಿಳಿಸಿದ್ದೆ. ಅದು ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ತನಕ ಕೊಡಗು ಹಬ್ಬಿಕೊಂಡಿರುವಂಥದ್ದು, ಗಿಡ ಮರ ಬೆಟ್ಟ ಗುಡ್ಡ ಪ್ರಕೃತಿಯಿಂದ ಹಬ್ಬಿಕೊಂಡಿರುವಂಥದ್ದನ್ನು ಹೇಳುವಂಥದ್ದು. ಈ ಸಾಲನ್ನು ನಿಮ್ಮ ಉತ್ತರ ಪತ್ರಿಕೆಯಲ್ಲಿ ಬರೆದು ಈ ಸಾಲನ್ನು ಹುತ್ತರಿಯ ಹಾಡು ಎನ್ನುವ ಹೊಸಗನ್ನಡ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಹುತ್ತರಿಯ ಹಾಡು ಕವಿತೆಯನ್ನು ಬರೆದವರು ಪಂಜೆ ಮಂಗೇಶ ರಾವ್ ಅವರು ಎನ್ನುವಂಥದ್ದು. ಈ ಹುತ್ತರಿಯ ಹಾಡನ್ನು ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ. ಅದರ ಪ್ರಶ್ನೆ ನೂರಕ್ಕೆ ನೂರು ಶೇಕಡ ಆ ಪ್ರಶ್ನೆಯನ್ನು ಕೊಟ್ಟೇ ಕೊಡ್ತಾರೆ. ಆ ಪದ್ಯದಿಂದ ಪ್ರಶ್ನೆಗಳು ಇದ್ದೇ ಇರ್ತದೆ. ಅದರಿಂದ ಯಾವುದಾದ್ರೂ ಸಂದರ್ಭ ಸ್ವಾರಸ್ಯಕ್ಕಾದ್ರೂ ಕೊಡ್ತಾರೆ, ಇಲ್ಲದ್ರೆ ಸಂದರ್ಭ ಸಹಿತಕ್ಕಾದರೂ ಕೊಡ್ತಾರೆ, ಇಲ್ಲದಿದ್ದರೆ ಪ್ರಶ್ನೋತ್ತರಗಳನ್ನು ಬರೀಲಿಕ್ಕೆ ಆದರೂ ಕೊಟ್ಟೇ ಕೊಡ್ತಾರೆ. ಆದ್ದರಿಂದ ನೀವು ಹುತ್ತರಿಯ ಹಾಡನ್ನು ಓದ್ಕೊಳ್ಳೇಬೇಕು. ಆದ್ದರಿಂದ ಸಂದರ್ಭ ಸ್ವಾರಸ್ಯ ಇಲ್ಲಿ ಕೂಡ ಹಾಗೆ ಬರೀರಿ. ಈ ಒಂದು ಸಾಲನ್ನು ಈ ಕವಿತೆಯಿಂದ ಆರಿಸಲಾಗಿದೆ. ಕವಿತೆಯನ್ನು ಬರೆದವರ ಹೆಸರನ್ನು ಬರೀರಿ. ಅದಾದ ನಂತರ ಏನು ಬರಿಬೇಕು, ಈ ಸಾಲನ್ನೇ ಒಮ್ಮೆ ಬರೆದು ಅದರ ಬಗ್ಗೆ ನೀವು ಏನು ಗೊತ್ತಿದೆ ಅದನ್ನು ಬರೀರಿ. ಅದರ ಜೊತೆಗೆ ನೀವು ಕಲ್ತಿರುವಂಥ ಸಾರಾಂಶವನ್ನು ಕೂಡ ಬರಿತಾ ಹೋದ್ರಾಯಿತು. ಇಲ್ಲಿ ಎರಡು ಅಂಕಕ್ಕೆ ಕೊಟ್ಟಿರೋದ್ರಿಂದ ಕೇವಲ ಇದರ ವಿವರಣೆಯನ್ನು ಮಾತ್ರ ಬರೆದ್ರೆ ಸಾಕು. ನಿಮ್ಮ ಸಾರಾಂಶ ಎಲ್ಲ ತುಂಬ ಬರೆಯುವುದು ಅಗತ್ಯ ಇಲ್ಲ. ಯಾಕಂದರೆ ಅರ್ಧ ಪುಟ ಆಗಬೇಕಾದ್ರೆ ನಿಮ್ಮ ಕವಿತೆಯ ಹೆಸರು, ಕವಿಯ ಹೆಸರು ಬರೆದಾಗ ಒಂದು ನಾಲ್ಕು ಲೈನುಗಳು ಮುಗೀತದಲ್ವ. ಅದಾದ ನಂತರ ಬರೀರಿ. ಬಂ ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ತನಕ ಈ ಕೊಡಗನ್ನು ಕೊಡಗು ಹಬ್ಬಿಕೊಂಡಿದೆ ಎಂದು ಇಲ್ಲಿ ಕವಿ ವಿವರಿಸ್ತಾ ಇದ್ದಾರೆ. ಕವಿಯು ಕೊಡಗಿನ ಪ್ರಕೃತಿ ಸೌಂದರ್ಯವನ್ನು ವಿವರಿಸುತ್ತಾ ಕೊಡಗಿನ ಪ್ರಕೃತಿ ಸೌಂದರ್ಯವು ಅಲ್ಲಿನ ಬೆಟ್ಟ ಗುಡ್ಡ ಮರ ಗಿಡಗಳು ಎಲ್ಲಿಯ ತನಕ ಹಬ್ಬಿಕೊಂಡಿದೆ ಎಂಬುದನ್ನು ಈ ಒಂದು ಸಾಲಿನಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಬೊಮ್ಮಗಿರಿಯಂ ಪುಷ್ಪಗಿರಿಯ ಅಂದರೆ ಬ್ರಹ್ಮಗಿರಿಯಿಂದ ಪುಷ್ಪಗಿರಿಯ ತನಕ ಈ ಒಂದು ಕೊಡಗಿನ ಒಂದು ಕೊಡಗು ಹಬ್ಬಿಕೊಂಡಿದೆ ಎನ್ನುವಂಥದ್ದನ್ನು ಇಲ್ಲಿ ವಿವರಿಸ್ತಾ ಇದ್ದಾರೆ ಎನ್ನುವಂಥದ್ದು. ಇಲ್ಲಿ ನೆಕ್ಸ್ಟ್ ಲೈನ್ ನೋಡಿ, ಇದನ್ನು ಕೂಡ ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಕಾಣದೇನೋ ದಾರಿ ಹೋಕನೆ ಎನ್ನುವಂಥದ್ದು ಈ ಒಂದು ಸಾಲನ್ನು ಕಣಿವೆಯ ಮುದುಕ ಕವಿತೆಯಿಂದ ಆರಿಸಿಕೊಳ್ಳಲಾಗಿದೆ. ಕಣಿವೆಯ ಮುದುಕ ಎನ್ನುವ ಕವಿ ಹೊಸಗನ್ನಡದ ಕವಿತೆಯಿಂದ ಬರೆದವರು ಪುತಿನ ಅವರು ಅಂತ ಬರೀಬೇಕು. ಅದಾದ ನಂತರ ಇಲ್ಲಿ ಮುದುಕ ನಡ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಕುಳಿತಿರ್ತಾನೆ. ಆ ಸಂದರ್ಭದಲ್ಲಿ ದಾರಿ ಹೋಕನು ಅವನನ್ನು ನೋಡದೆ ಅವನನ್ನು ನೋಡದೆ ಅಲ್ಲಿ ಅವನ ಕಾಲಿಗೆ ಅವನು ಸಿಕ್ಕಿ ಹಾಕಿಕೊಳ್ಳುವಂಥದ್ದು. ಆವಾಗ ಮುದುಕನು ಜೋರು ಮಾಡುವಂಥದ್ದು, ಬೈಯುವಂಥದ್ದನ್ನು ಕಾಣ್ತೇವೆ. ಕಾಣದೇನೋ ದಾರಿ ಹೋಕನೇ ಅಂತ ಇಲ್ಲಿ ಮುದುಕನು ದಾರಿ ಹೋಕನಿಗೆ ಬೈಯುವಂತಹ ಸಂದರ್ಭವಾಗಿದೆ ಅಂತ ಇಲ್ಲಿ ವಿವರಿಸುವಂಥದ್ದು ನಾವು ವಿವರಿಸಬೇಕು. ನಂತರ ಕಾಣದೇನೋ ದಾರಿ ಹೋಕನೇ ಎನ್ನುವಂಥ ಸಾಲನ್ನು ಬರೆದು ಈ ಒಂದು ವಾಕ್ಯವನ್ನು ಮುದುಕನು ದಾರಿ ಹೋಕನಿಗೆ ಹೇಳುವಂತಹ ಮಾತಾಗಿದೆ. ಕತ್ತಲೆಯಾದಂತಹ ಸಂದರ್ಭದಲ್ಲಿ ದಾರಿ ಹೋಕನಾದಂತಹ ಇಲ್ಲಿ ಲೇಖಕರೇ ದಾರಿ ಹೋಕನಾಗಿರ್ತಾರೆ. ಆ ರೀತಿಯಾಗಿ ವಿವರಿಸ್ತಾ ಹೋಗಿ.
ಎಲ್ಲ ನೀವು ಮುಖ್ಯವಾಗಿ ನಾನು ಹೇಳುವಂಥದ್ದು ಈ ಕವಿತೆಯಲ್ಲಿ ಆರಂಭದ ಕವಿತೆ ಅಂದರೆ ಘಟಕ ಒಂದರ ಹುತ್ತರಿಯ ಹಾಡು, ಕಣಿವೆಯ ಮುದುಕ, ಪುರುಷ ಸೂಕ್ತ, ನನ್ನ ಜನಗಳು, ಅದರ ಮುಖ್ಯವಾಗಿ ನೀವು ಸರಿಯಾಗಿ ಕಲಿತುಕೊಳ್ಬೇಕು. ಈ ಒಂದು ಆರಂಭದ ಕವಿತೆಯನ್ನು ಸಾಧಾರಣವಾಗಿ ಹೆಚ್ಚಾಗಿ ಕೇಳುವಂತಹ ಒಂದು ಪ್ರಶ್ನೆ ಅಂತಲೇ ಹೇಳ್ಬೋದು. ಅದಾದ ನಂತರ ಮುಂದಿನ ಕವಿತೆಗಳನ್ನೆಲ್ಲ ನೀವು ನೋಡ್ಕೊಳ್ಬೇಕು. ಪ್ರಶ್ನೆಗಳಲ್ಲಿ ನಾವು ನೋಡೋದಾದರೆ ಕಾಲ ನಿಲ್ಲುವುದಿಲ್ಲ ಮತ್ತು ರಂಗೋಲಿ ಮತ್ತು ಮಗ ಹತ್ತು ಅಂಕಕ್ಕೆ ಬರುವಂತಹ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ. ಒಂದು ಕಾಲ ನಿಲ್ಲುವುದಿಲ್ಲ, ಮತ್ತೊಂದು ರಂಗೋಲಿ ಮತ್ತು ಮಗ ಕವಿತೆ. ಅದಾದ ನಂತರ ಕವಿತೆಯಲ್ಲಿ ಐದು ಅಂಕದ ಪ್ರಶ್ನೆಯಲ್ಲಿ ನೋಡಿದರೆ ಹುತ್ತರಿ ಹಾಡು ಕೇಳಿದ್ದಾರೆ ನೋಡಿ. ಹುತ್ತರಿ ಹಾಡನ್ನು ಸಂದರ್ಭ ಸ್ವಾರಸ್ಯಕ್ಕೂ ಕೂಡ ಕೇಳಿದ್ದಾರೆ, ಅದಾದ ನಂತರ ಐದು ಅಂಕಕ್ಕೂ ಕೂಡ ಕೇಳಿದ್ದಾರೆ. ಆದ್ದರಿಂದ ಹುತ್ತರಿಯ ಹಾಡು, ಕಾಲ ನಿಲ್ಲುವುದಿಲ್ಲ, ಆಮೇಲೆ ರಂಗೋಲಿ ಮತ್ತು ಮಗ, ಇವೆಲ್ಲ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆಗಳು ಸ್ನೇಹಿತರೆ. ಅದನ್ನು ಓದ್ಕೊಳ್ಳಿ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.